ಕೋಲಾರ ಸಂಸದರಾದ ಎಂ. ಮಲ್ಲೇಶ್ ಬಾಬು ಅವರಿಂದ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ಕೃತಜ್ಞತೆ ಸಮಾರಂಭ ಕಾರ್ಯಕ್ರಮ. ಇಂದು ಕೋಲಾರ ಲೋಕಸಭೆ ಕ್ಷೇತ್ರದ ನೂತನ ಸಂಸದರಾಗಿ ಎಂ. ಮಲ್ಲೇಶ್ ಬಾಬು ಅವರು ಆಯ್ಕೆಯಾದ ಹಿನ್ನೆಲೆಯಲ್ಲಿ ಬಂಗಾರಪೇಟೆಯ ಆರ್ಆರ್ ಕನ್ವೆನ್ಷನ್ ಹಾಲ್ನಲ್ಲಿ ಇಂದು ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ನನ್ನನ್ನ ಹೆತ್ತವರ ಆಶೀರ್ವಾದ ಮತ್ತು ಈ ಕ್ಷೇತ್ರ ಜನತೆ ನೀಡಿದ ಅತಿ ಹೆಚ್ಚು ಮತಗಳು ಇವತ್ತು ನನ್ನನ್ನು ಸಂಸದರನ್ನಾಗಿ ನಿಮ್ಮ ಮುಂದೆ ನಿಲ್ಲಿಸಿದೆ ಎಂದು ಸಂಸದ ಎಂ. ಮಲ್ಲೇಶ್ ಬಾಬು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರುಗಳಾದ ಬಿಪಿ ವೆಂಕಟಮುನಿಯಪ್ಪ, ಎಂ. ನಾರಾಯಣಸ್ವಾಮಿ, ಹಿರಿಯ ಮುಖಂಡರಾದ ಕೆ. ಚಂದ್ರಾರೆಡ್ಡಿ, ಬಿವಿ ಮಹೇಶ್, ಕಪಾಲಿ ಶಂಕರ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS news Kannada.
ಒಂದು ಕೈಗಾರಿಕಾ ಪ್ರದೇಶವಾಗಿ, ಬಹು ಕೈಗಾರಿಕಾ ಪ್ರದೇಶವನ್ನಾಗಿ ಮಾಡಿದ್ರೆ ನಮ್ಮ ಎರಡು ತಾಲೂಕುಗಳಿಗೂ ಅನುಕೂಲ ಆಗುತ್ತೆ ಎಂದು ಅವರಲ್ಲಿ ನಾನು ಇವತ್ತು ನಿಮ್ಮ ಮುಖಾಂತರ ಮನವಿಯನ್ನ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾನು ನಿಮಗೆ ಒಂದು ಹೇಳೋದು.
ಎಕರೆ ಇದೆ. ಈಗಾಗಲೇ 900 ಎಕರೆ ಈಗಾಗಲೇ ನೋಟಿಫಿಕೇಶನ್ ಆಗಿ ಕೈಗಾರಿಕೆ ಕೆಡಿಎ ಕೊಟ್ಟಿದ್ದಾರೆ. ಒಂದು ದೊಡ್ಡ ಒಂದು ಕೈಗಾರಿಕೆನ ಇಲ್ಲಿ ಸ್ಥಾಪಿಸಬೇಕು ಅಂತ ನಾನು ಸಂಸದರಲ್ಲಿ ಮನವಿ ಮಾಡ್ತೀನಿ. ಇವತ್ತು ನಮ್ಮ ರೈಲ್ವೆ ಖಾತೆ ಸಚಿವರಾದಂಥ ಸೋಮಣ್ಣ ಅವರಿದ್ದಾರೆ.
ಅವರ ತಾಯಿಯವರ ಆಶೀರ್ವಾದ ಕೂಡ. ಕಾರಣ, ಅವತ್ತು ನಾನು 89ರಲ್ಲಿ ಶಾಸಕನಾದಾಗ ಸಿ ಮುನಿಸ್ವಾಮಿ ಅವರು ಒಡನಾಟ ಆಗಿದ್ದೆ. ಅವರ ಒಂದು ಕನಸಿತ್ತು.
ಎಲ್ಲ ಕ್ಷೇತ್ರದಲ್ಲೂ ನಮ್ಗೆ ಲೀಡ್ ಬಂತು, ಕೆಜಿಎಫ್ ಅವರು ಬಿಟ್ಟು. ಕೆಜಿಎಫ್ ನಾನು ಏನು ಒಂದು ಸ್ಪೆಷಲ್ ಆಗಿ ನೋಡಿ, ನೆಕ್ಸ್ಟ್ MLA election ಯಾವಾಗ ನಡೆಯುತ್ತೋ ಆದ್ರೆ ಅಲ್ಲೂ ಜೆಡಿಎಸ್ ಮತ್ತೆ ಬಿಜೆಪಿ NDA ಅಭ್ಯರ್ಥಿ ಗೆಲ್ಸಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅದು ನಾಯಕತ್ವ ನಾವು ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗುತ್ತೆ. ಯಾಕಂದ್ರೆ ನೀವು ಅಲ್ಲೇ ಇರ್ತೀರಾ, ಅದಕ್ಕೆ ನೀವು ಸ್ವಲ್ಪ ಜವಾಬ್ದಾರಿ ತಗೊಂಡು ಅಲ್ಲಿ ಆರ್ಗನೈಸ್ ಮಾಡಬೇಕಾಗುತ್ತೆ. ಇದೆಲ್ಲ ಬಿಟ್ಟು ಬಂಗಾರಪೇಟೆ ಕ್ಷೇತ್ರ ಸ್ವಲ್ಪ ಜಾಸ್ತಿ ನೋಡ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ. ಜಾಸ್ತಿ ನೋಡ್ಕೊಳ್ಳೋಕೆ ನೀವು ಈ ಸಂಸದರಾಗಕ್ಕೆ ಬೇರೆ ಜವಾಬ್ದಾರಿ ಕೊಟ್ಟಿದ್ದೆ ನೀವು, ಅದಕ್ಕೆ ಕಾರಣವೇ ನೀವು. ಯಾಕಂದ್ರೆ ಎಲೆಕ್ಷನ್ ಇಲ್ಲ ಅಂದ್ರೆ ನನ್ನ ಹೆಸರು ಆಚೆನೆ ಬರ್ತಾ ಇಲ್ಲ. ಎಲೆಕ್ಷನ್ ನೀವು ಬಂಗಾರಪೇಟೆಯಲ್ಲಿ ಕುಮಾರಣ್ಣ ಆಶೀರ್ವಾದ ಮಾಡಿ ಎರಡು ಸತಿ ನಿಲ್ಲಿಸಿದ್ರು, ಮೂರನೇ ಸತಿ ಎಲೆಕ್ಷನ್ ನಿಂತು ಗೆಲ್ಲಿಸಿದ್ದು ಜನ, ಕುಮಾರಣ್ಣ, ದೇವೇಗೌಡರು, ಮೋದಿಯವರು, ಮತ್ತೆ ಯಾರೋ ಒಬ್ರು ಹೇಳಿದ್ರು, ನಾರಾಯಣ ಸ್ವಾಮಿ ಅವರು. ಮೋದಿ ಆಮೇಲೆ ನೀವು ಹೇಳಿದ್ರಿ, ನಮ್ಮ ತಂದೆ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ಅಂತ. ಅದು ಅವರು ಆಶೀರ್ವಾದ ಮೇಲಿಂದ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಇನ್ನೊಂದು ವಿಚಾರ ಹೇಳಕ್ ಹೇಳ್ತೀನಿ. ನಮ್ಮ ತಂದೆ ತೀರೋದಾಗ ಅವ್ರ ವಯಸ್ಸು 49 ವರ್ಷ 10 ತಿಂಗಳು. ನಾನು MP ಆದಾಗ 49 ವರ್ಷ 10 ತಿಂಗಳು ನನಗೆ. ಸೊ ಅವರ ಆಶೀರ್ವಾದ ಇದೆ ಅಂತ ನಾನು ನಂಬಿದ್ದೀನಿ. ಅದ್ರ ಜೊತೆ ನಿಮ್ಮ ಆಶೀರ್ವಾದ ಇದೆ, ನಿಮ್ಮ ಜೊತೆ ಮುಖಂಡರ ಆಶೀರ್ವಾದ ಇದೆ. ಜೆಡಿಎಸ್ ಪಕ್ಷದ ಕುಮಾರಣ್ಣ, ದೇವೇಗೌಡರ ಅಪ್ಪಾಜಿಯವರಿದ್ದಾರೆ. ಅದ್ರ ಜೊತೆ ನಮ್ಮ ಬಿಜೆಪಿ ನಾಯಕರಾದ ಯಡಿಯೂರಪ್ಪ ಅವರು ಮತ್ತೆ.